ಡಾನ್ ಬ್ರೌನ್ ಅವರ ಸೀಕ್ರೆಟ್ ಆಫ್ ಸೀಕ್ರೆಟ್ಸ್ ಒಂದು ವಿಮರ್ಶಾತ್ಮಕ ವಿಶ್ಲೇಷಣೆ. ಜಗತ್ಪ್ರಸಿದ್ಧ ರೋಮಾಂಚಕಾರಿ ಕಾದಂಬರಿಕಾರ ಡಾನ್ ಬ್ರೌನ್ ಅವರು ತಮ್ಮ ರಾಬರ್ಟ್ ಲ್ಯಾಂಗ್ಡನ್ ಸರಣಿಯ ಆರನೇ ಕಾದಂಬರಿ the ಸೀಕ್ರೆಟ್ ಆಫ್ ಸೀಕ್ರೆಟ್ಸ್ ಮೂಲಕ ಮತ್ತೆ ಓದುಗರ ಮುಂದೆ ಬಂದಿದ್ದಾರೆ. 2025ರಲ್ಲಿ ಬಿಡುಗಡೆಯಾದ ಈ ಕಾದಂಬರಿಯು ಧರ್ಮ, ವಿಜ್ಞಾನ, ಪುರಾತನ ಪುರಾಣಗಳು ಮತ್ತು ಆಧುನಿಕ ತಂತ್ರಜ್ಞಾನದ ಸಮ್ಮಿಶ್ರಣವಾಗಿದೆ. ಪ್ರೇಗ್ ನಗರದ ಹಿನ್ನೆಲೆಯಲ್ಲಿ ನಡೆಯುವ ಈ ಕಥೆಯು ಮಾನವ ಪ್ರಜ್ಞೆ, ಕಾನ್ಷಿಯಸ್ನೆಸ್ ಮತ್ತು ಅದರ ರಹಸ್ಯಗಳನ್ನು ಭೇದಿಸುವ ಪ್ರಯತ್ನ ಮಾಡುತ್ತದೆ. ಕಥೆಯ ಸಾರಾಂಶ: ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಚಿಹ್ನೆ ಶಾಸ್ತ್ರಜ್ಞ, ಸಿಂಬಾಲಜಿ ರಾಬರ್ಟ್ ಲ್ಯಾಂಗ್ಡನ್ ತನ್ನ ಗೆಳತಿ ಮತ್ತು ಹೆಸರಾಂತ ನೋಯಟಿಕ್ ವಿಜ್ಞಾನಿ ಕ್ಯಾಥರೀನ್ ಸೊಲೊಮನ್ ನೀಡಲಿರುವ ಉಪನ್ಯಾಸಕ್ಕಾಗಿ ಪ್ರೇಗ್ ನಗರಕ್ಕೆ ಭೇಟಿ ನೀಡುತ್ತಾನೆ. ಕ್ಯಾಥರೀನ್ ಮಾನವ ಪ್ರಜ್ಞೆಯ ಕುರಿತಾದ ಸ್ಫೋಟಕ ಸಂಶೋಧನೆಯನ್ನು ಜಗತ್ತಿಗೆ ತಿಳಿಸಲು ಸಿದ್ಧಳಾಗಿರುತ್ತಾಳೆ. ಆದರೆ ಇದ್ದಕ್ಕಿದ್ದಂತೆ ಕ್ಯಾಥರೀನ್ ಅಪಹರಣಕ್ಕೆ ಒಳಗಾಗುತ್ತಾಳೆ ಮತ್ತು ಆಕೆಯ ಸಂಶೋಧನಾ ಹಸ್ತಪ್ರತಿ ನಾಪತ್ತೆಯಾಗುತ್ತದೆ. ಪ್ರೇಗ್ ನಗರದ ಪುರಾತನ ಗೋಲೆಮ್ ಪುರಾಣದ ಕಥೆಗಳಿಗೂ ಈ ಅಪಹರಣಕ್ಕೂ ಇರುವ ಸಂಬಂಧವನ್ನು ಭೇದಿಸುತ್ತಾ ಲ್ಯಾಂಗ್ಡನ್ ಸಾಗುವ ರೋಚಕ ಪ್ರಯಾಣವೇ ಈ ಕಾದಂಬರಿ. ಪ್ರಮುಖ ವಿಷಯಗಳು ಮತ್ತು ವಿಶ್ಲೇಷಣೆ. 1. ವಿಜ್ಞಾನ ಮತ್ತು ಅಧ್ಯಾತ್ಮದ ಸಂಘರ್ಷ. ಈ ಕಾದಂಬರಿಯ ಪ್ರಮುಖ ವಸ್ತುವೆಂದರೆ ನೋಯ್ಟಿಕ್ ಸೈನ್ಸ್. ಮಾನವನ ಆಲೋಚನೆಗಳು ಭೌತಿಕ ಜಗತ್ತಿನ ಮೇಲೆ ಪ್ರಭಾವ ಬೀರಬಲ್ಲವೇ? ಪ್ರಜ್ಞೆ ಎಂಬುದು ಕೇವಲ ಮೆದುಳಿನ ರಾಸಾಯನಿಕ ಕ್ರಿಯೆಯೋ ಅಥವಾ ಅದಕ್ಕೂ ಮೀರಿದ ವಿಶ್ವವ್ಯಾಪಿ ಶಕ್ತಿಯೋ ಎಂಬ ಪ್ರಶ್ನೆಗಳನ್ನು ಬ್ರೌನ್ ಇಲ್ಲಿ ಎತ್ತಿದ್ದಾರೆ. ವಿಜ್ಞಾನವು ಧರ್ಮದ ರಹಸ್ಯಗಳನ್ನು ಹೇಗೆ ದೃಢೀಕರಿಸಬಹುದು ಎಂಬ ದೃಷ್ಟಿಕೋನ ಇಲ್ಲಿ ಎದ್ದು ಕಾಣುತ್ತದೆ. 2. ಪ್ರೇಗ್ ನಗರ ಮತ್ತು ಸಂಕೇತಗಳ ಬಳಕೆ. ಡ್ಯಾನ್ ಬ್ರೌನ್ ಅವರ ಕಾದಂಬರಿಗಳಲ್ಲಿ ನಗರಗಳೇ ಒಂದು ಪಾತ್ರವಾಗಿರುತ್ತವೆ. ಇಲ್ಲಿ ಪ್ರೇಗ್ ನಗರದ ಕಿರಿದಾದ ಗಲ್ಲಿಗಳು, ಚರ್ಚ್ಗಳು ಮತ್ತು ಅಲ್ಲಿನ ಐತಿಹಾಸಿಕ ಸ್ಮಾರಕಗಳನ್ನು ಅದ್ಭುತವಾಗಿ ವರ್ಣಿಸಲಾಗಿದೆ. ಪ್ರೇಗ್ನ ಸುಪ್ರಸಿದ್ಧ ಗೋಲೆಮ್ ಪುರಾಣವನ್ನು ಆಧುನಿಕ ಭಯೋತ್ಪಾದನೆ ಅಥವಾ ತಂತ್ರಜ್ಞಾನದ ದುರುಪಯೋಗಕ್ಕೆ ಹೋಲಿಸಿರುವುದು ಲೇಖಕರ ಕಲ್ಪನಾಶಕ್ತಿಗೆ ಸಾಕ್ಷಿ. ಪ್ರಮುಖ ಸಂಕೇತಗಳು. ಡಾನ್ ಬ್ರೌನ್ ಅವರು ಈ ಕಾದಂಬರಿಯಲ್ಲಿ ಪ್ರಾಚೀನ ಇತಿಹಾಸವನ್ನು ಆಧುನಿಕ ರಹಸ್ಯಗಳೊಂದಿಗೆ ಜೋಡಿಸಲು ಈ ಸಂಕೇತಗಳನ್ನು ಬಳಸಿದ್ದಾರೆ. Astronomical clock, Prague astronomical clock. ಇದು ಪ್ರೇಗ್ ನಗರದ ಅತ್ಯಂತ ಹಳೆಯ ಮತ್ತು ಪ್ರಸಿದ್ಧ ಗಡಿಯಾರ. ಕಾದಂಬರಿಯಲ್ಲಿ ಇದು ಕೇವಲ ಸಮಯವನ್ನು ತೋರಿಸುವ ಸಾಧನವಲ್ಲ, ಬದಲಾಗಿ ಒಂದು ಬ್ರಹ್ಮಾಂಡದ ನಕ್ಷೆಯಾಗಿ ಬಳಕೆಯಾಗಿದೆ. ಇದರ ಸಂಕೀರ್ಣ ಗೇರ್ಗಳು ಮತ್ತು ಗ್ರಹಗಳ ಸ್ಥಾನಗಳು ಕ್ಯಾಥರೀನ್ಳ ರಹಸ್ಯ ಪ್ರಯೋಗಾಲಯದ ಹಾದಿಯನ್ನು ತೋರಿಸುವ ಕೀಲಿಯಾಗಿವೆ. ಗೋಲೆಮ್. ಪ್ರೇಗ್ನ ಯಹೂದಿ ಜಾನಪದ ಕಥೆಗಳ ಪ್ರಕಾರ ಗೋಲೆಮ್ ಮಣ್ಣಿನಿಂದ ಮಾಡಲ್ಪಟ್ಟ ಒಂದು ದೈತ್ಯಾಕಾರದ ಮಾನವ ರೂಪ. ಕಾದಂಬರಿಯಲ್ಲಿ ಇದು ಮಾನವ ನಿರ್ಮಿತ ಶಕ್ತಿಯ ಸಂಕೇತವಾಗಿದೆ. ಮನುಷ್ಯನು ತನ್ನ ಆಲೋಚನೆ ಅಥವಾ ತಂತ್ರಜ್ಞಾನದ ಮೂಲಕ ಹೇಗೆ ಹೊಸ ಪ್ರಪಂಚವನ್ನು ಸೃಷ್ಟಿಸಬಹುದು ಅಥವಾ ನಾಶಪಡಿಸಬಹುದು ಎಂಬುದಕ್ಕೆ ಇದು ಸಾಂಕೇತಿಕವಾಗಿದೆ. ಅಲ್ಕೆಮಿಕಲ್ ಫೀನಿಕ್ಸ್ ಸ್ವರೂಪ. ಫೀನಿಕ್ಸ್ ಹಕ್ಕಿಯು ಬೆಂಕಿಯಿಂದ ಮತ್ತೆ ಹುಟ್ಟುವ ಸಂಕೇತ. ಇದು ಮನುಷ್ಯನ ಪ್ರಜ್ಞೆಯು ಹಳೆಯ ನಂಬಿಕೆಗಳನ್ನು ಸುಟ್ಟು ಹೊಸ ಜ್ಞಾನವನ್ನು ಪಡೆದುಕೊಳ್ಳುವುದನ್ನು ಸೂಚಿಸುತ್ತದೆ. 3. ನೋಯೆಟಿಕ್ ಸೈನ್ಸ್ ಎಂದರೇನು? ಕಾದಂಬರಿಯ ಕೇಂದ್ರ ಬಿಂದುವಾಗಿರುವ ಈ ವಿಜ್ಞಾನವು ವಿಲಕ್ಷಣವಾಗಿ ಕಂಡರೂ ಅದರ ಹಿಂದೆ ಒಂದು ತರ್ಕವಿದೆ. ನೋಯೆಟಿಕ್ ಎಂಬ ಪದವು ಗ್ರೀಕ್ ಪದ ನೋಯೆರೋಸ್ ನಿಂದ ಬಂದಿದೆ. ಇದರ ಅರ್ಥ ಬೌದ್ಧಿಕ ಅಥವಾ ಪ್ರಜ್ಞಾಪೂರ್ವಕ ಎಂದು. ಇದು ಮಾನವನ ಮನಸ್ಸು ಅಥವಾ ಆಲೋಚನೆಗಳು ಭೌತಿಕ ಪ್ರಪಂಚದ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂಬುದನ್ನು ಅಭ್ಯಸಿಸುವ ವಿಜ್ಞಾನವಾಗಿದೆ. ಆಲೋಚನೆಯ ತೂಕ. ಕಾದಂಬರಿಯಲ್ಲಿ ಕ್ಯಾಥರೀನ್ ಸೋಲಮನ್ ಮನುಷ್ಯನ ಆಲೋಚನೆಗೆ ತೂಕವಿದೆಯೇ ಎಂಬ ಪ್ರಯೋಗವನ್ನು ಮಾಡುತ್ತಾಳೆ. ಅಂದರೆ ಸಾವಿರಾರು ಜನರು ಏಕಕಾಲದಲ್ಲಿ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಗಮನ ಹರಿಸಿದರೆ, ಮಾಸ್ ಇಂಟೆನ್ಷನ್, ಅದು ಭೌತಿಕ ವಸ್ತುಗಳ ಮೇಲೆ ಪರಿಣಾಮ ಬೀರಬಲ್ಲದು ಎಂಬುದು ಇದರ ಸಾರ. ಅಧ್ಯಾತ್ಮ ಮತ್ತು ವಿಜ್ಞಾನದ ಸೇತುವೆ. ನೋಯಿಟಿಕ್ ಸೈನ್ಸ್ ಮೂಲಕ ಪ್ರಾಚೀನ ಋಷಿಮುನಿಗಳು ಹೇಳುತ್ತಿದ್ದ ಪ್ರಾರ್ಥನೆಯ ಶಕ್ತಿ ಅಥವಾ ಧ್ಯಾನದ ಪ್ರಭಾವವನ್ನು ಇಂದಿನ ವಿಜ್ಞಾನ ಭಾಷೆಯಲ್ಲಿ ಸಾಬೀತುಪಡಿಸಲು ಸಾಧ್ಯ ಎಂದು ಬ್ರೌನ್ ಪ್ರತಿಪಾದಿಸುತ್ತಾರೆ. 4. ವಿಮರ್ಶಾತ್ಮಕ ವಿಶ್ಲೇಷಣೆ. 1. ಚಿಹ್ನೆಗಳ ಮೂಲಕ ಇತಿಹಾಸದ ಅನಾವರಣ. ಬ್ರೌನ್ ಅವರು ಸಾಮಾನ್ಯ ವಸ್ತುಗಳಲ್ಲಿ ಅಡಗಿರುವ ಗಹನವಾದ ಅರ್ಥಗಳನ್ನು ಹುಡುಕುತ್ತಾರೆ. ಇದು ಓದುಗರಿಗೆ ಇತಿಹಾಸವನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಪ್ರೇರೇಪಿಸುತ್ತದೆ. ನೈತಿಕ ಚರ್ಚೆ. ನೋಯೆಟಿಕ್ ಸೈನ್ಸ್ ಒಂದು ವೇಳೆ ನಿಜವಾದರೆ ಮನುಷ್ಯನ ಕೆಟ್ಟ ಆಲೋಚನೆಗಳು ಜಗತ್ತನ್ನು ನಾಶ ಮಾಡಬಲ್ಲವೇ ಎಂಬ ನೈತಿಕ ಪ್ರಶ್ನೆಯನ್ನು ಕಾದಂಬರಿ ಎತ್ತುತ್ತದೆ. ಇದು ಜ್ಞಾನದ ಜವಾಬ್ದಾರಿಯ ಬಗ್ಗೆ ನಮಗೆ ಪಾಠ ಕಲಿಸುತ್ತದೆ. ಸತ್ಯ ಮತ್ತು ಕಲ್ಪನೆ. ಡಾನ್ ಬ್ರೌನ್ ಅವರು ನೈಜವಾಗಿ ಅಸ್ತಿತ್ವದಲ್ಲಿ ಇರುವ ಇನ್ಸ್ಟಿಟ್ಯೂಟ್ ಆಫ್ ನೋಯಟಿಕ್ ಸೈನ್ಸಸ್ ಅನ್ನು ಆಧರಿಸಿಯೇ ಈ ಕಥೆ ಹೆಣೆದಿದ್ದಾರೆ. ಇದು ಕಾದಂಬರಿಗೆ ಒಂದು ಬಗೆಯ ವಾಸ್ತವಿಕತೆಯನ್ನು ನೀಡುತ್ತದೆ. ಕಥೆ. ಕಾದಂಬರಿಯ ಕಥೆಯು ಜೆಕ್ ಗಣರಾಜ್ಯದ ರಾಜಧಾನಿಯಾದ ಪ್ರೇಗ್ನಲ್ಲಿ ಪ್ರಾರಂಭವಾಗುತ್ತದೆ. ರಾಬರ್ಟ್ ಲ್ಯಾಂಗ್ಡನ್ ತನ್ನ ಹಳೆಯ ಸ್ನೇಹಿತೆ ಮತ್ತು ನೋಯೆಟಿಕ್ ವಿಜ್ಞಾನಿ ಕ್ಯಾಥರೀನ್ ಸೋಲೋಮನ್ ಆಹ್ವಾನದ ಮೇರೆಗೆ ಅಲ್ಲಿಗೆ ಆಗಮಿಸುತ್ತಾನೆ. ಕ್ಯಾಥರೀನ್ ಮಾನವ ಪ್ರಜ್ಞೆಯು ಬ್ರಹ್ಮಾಂಡದ ಮೇಲೆ ಹೇಗೆ ಭೌತಿಕ ಪ್ರಭಾವ ಬೀರುತ್ತದೆ ಎಂಬ ಅತ್ಯಂತ ರಹಸ್ಯವಾದ ಮತ್ತು ಕ್ರಾಂತಿಕಾರಿ ವಿಷಯದ ಬಗ್ಗೆ ಸಂಶೋಧನೆ ನಡೆಸಿರುತ್ತಾಳೆ. ಆದರೆ ಉಪನ್ಯಾಸ ಪ್ರಾರಂಭವಾಗುವ ಮೊದಲೇ ಕ್ಯಾಥರೀನ್ ನಾಪತ್ತೆಯಾಗುತ್ತಾಳೆ. ಅವಳನ್ನು ಅಪಹರಿಸಿದವರು ಅವಳ ಸಂಶೋಧನೆಯ ಹಸ್ತಪ್ರತಿಯನ್ನು ಬಯಸುತ್ತಾರೆ.
ಲ್ಯಾಂಗ್ಡನ್ನ ಮುಂದೆ ಒಂದು ವಿಚಿತ್ರವಾದ ಒಗಟು ಇರುತ್ತದೆ. ಅದನ್ನು ಬಿಡಿಸಿದರೆ ಮಾತ್ರ ಕ್ಯಾಥರಿನ್ ಜೀವ ಉಳಿಯುತ್ತದೆ. ಈ ಹಾದಿಯಲ್ಲಿ ಲ್ಯಾಂಗ್ಡನ್ ಪ್ರೇಗ್ನ ಹಳೆಯ ನಗರದ ಸಂದುಗಳಲ್ಲಿ ಅಡಗಿರುವ ಆಲ್ಕೆಮಿ ಮತ್ತು ಗೋಲೆಮ್ಗೆ ಸಂಬಂಧಿಸಿದ ಪ್ರಾಚೀನ ಸಂಕೇತಗಳನ್ನು ಬೆನ್ನಟ್ಟುತ್ತಾನೆ. ಅಂತಿಮವಾಗಿ ಈ ಸೀಕ್ರೆಟ್ ರಹಸ್ಯ ಎಂಬುದು ಕೇವಲ ಒಂದು ವೈಜ್ಞಾನಿಕ ಸೂತ್ರವಲ್ಲ, ಬದಲಾಗಿ ಮನುಷ್ಯನು ತನ್ನ ಆಲೋಚನಾ ಶಕ್ತಿಯ ಮೂಲಕ ದೈವತ್ವವನ್ನು ಹೇಗೆ ತಲುಪಬಹುದು ಎಂಬ ಪ್ರಾಚೀನ ಜ್ಞಾನ ಎಂದು ಲ್ಯಾಂಗ್ಡನ್ ಅರಿತುಕೊಳ್ಳುತ್ತಾನೆ. ವಿಜ್ಞಾನ ಮತ್ತು ಅಧ್ಯಾತ್ಮ ಒಂದೇ ನಾಣ್ಯದ ಎರಡು ಮುಖಗಳು ಎಂಬುದನ್ನು ಕಾದಂಬರಿಯ ಅಂತ್ಯವು ನಿರೂಪಿಸುತ್ತದೆ. ಪ್ರಮುಖ ಪಾತ್ರಗಳು. ಈ ಕಾದಂಬರಿಯ ಯಶಸ್ಸಿಗೆ ಕಾರಣವಾಗುವ ಪ್ರಮುಖ ಪಾತ್ರಗಳು ಹೀಗಿವೆ. ರಾಬರ್ಟ್ ಲ್ಯಾಂಗ್ಡನ್ ಎಂದಿನಂತೆ ಬುದ್ಧಿವಂತ, ಸಂಕೇತಗಳನ್ನು ಬಿಡಿಸುವ ಚಾಣಾಕ್ಷನಾಗಿ ಇಲ್ಲಿಯೂ ಕಾಣಿಸಿಕೊಂಡಿದ್ದಾನೆ. ಆದರೆ ಈ ಬಾರಿ ಆತನಿಗೆ ಭಾವನಾತ್ಮಕ ಸವಾಲುಗಳು ಹೆಚ್ಚು ಎದುರಾಗುತ್ತವೆ. ರಾಬರ್ಟ್ ಲ್ಯಾಂಗ್ಡನ್ ಹಾರ್ವರ್ಡ್ ವಿಶ್ವವಿದ್ಯಾನಿಲಯದ ಚಿಹ್ನೆಶಾಸ್ತ್ರದ ಸಿಂಬಾಲಜಿ ಪ್ರಾಧ್ಯಾಪಕರು. ಇವರ ತರ್ಕಬದ್ಧ ಚಿಂತನೆ ಮತ್ತು ಇತಿಹಾಸದ ಮೇಲಿನ ಹಿಡಿತ ಅದ್ಭುತವಾಗಿದೆ. ವಿಶ್ಲೇಷಣೆ. ಈ ಕಾದಂಬರಿಯಲ್ಲಿ ಲ್ಯಾಂಗ್ಡನ್ ಕೇವಲ ಬೌದ್ಧಿಕ ಸವಾಲುಗಳನ್ನಷ್ಟೇ ಅಲ್ಲದೆ ಭಾವನಾತ್ಮಕ ಸವಾಲುಗಳನ್ನು ಎದುರಿಸುತ್ತಾನೆ. ಪ್ರತಿ ಬಾರಿ ವಿಜ್ಞಾನ ಮತ್ತು ಪವಾಡಗಳ ನಡುವೆ ಸಿಲುಕಿದಾಗಲೂ ಆತ ಸಾಕ್ಷ್ಯಾಧಾರಗಳ ಮೂಲಕವೇ ಸತ್ಯವನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಕ್ಯಾಥರೀನ್ ಸೋಲಮನ್ ವಿಜ್ಞಾನದ ಬದ್ಧತೆಯನ್ನು ಪ್ರತಿನಿಧಿಸುವ ಪಾತ್ರ. ಈಕೆಯ ಸಂಶೋಧನೆಯು ಇಡೀ ಜಗತ್ತಿನ ದೃಷ್ಟಿಕೋನವನ್ನೇ ಬದಲಿಸುವ ಶಕ್ತಿ ಹೊಂದಿದೆ. ಕ್ಯಾಥರೀನ್ ಸೋಲಮನ್ ಪ್ರಖ್ಯಾತ ನೋಯೆಟಿಕ್ ವಿಜ್ಞಾನಿ. ಆಧ್ಯಾತ್ಮಿಕ ಸತ್ಯಗಳನ್ನು ಪ್ರಾಯೋಗಿಕವಾಗಿ ಸಾಬೀತುಪಡಿಸಲು ಹೊರಟಿರುವ ಸಾಹಸಿ ಮಹಿಳೆ. ಈ ಪಾತ್ರವು ವಿಜ್ಞಾನದ ಮುಖವನ್ನು ಪ್ರತಿನಿಧಿಸುತ್ತದೆ. ಜಗತ್ತು ಕೇವಲ ಕಣ್ಣಿಗೆ ಕಾಣುವ ವಸ್ತುಗಳಿಂದ ಮಾತ್ರ ಮಾಡಲ್ಪಟ್ಟಿಲ್ಲ, ಅದರಲ್ಲಿ ಅದೃಶ್ಯವಾದ ಶಕ್ತಿ, ಪ್ರಜ್ಞೆ ಅಡಗಿದೆ ಎಂಬುದನ್ನು ಅವಳು ನಂಬುತ್ತಾಳೆ. ಕಾದಂಬರಿಯ ಉದ್ದಕ್ಕೂ ಅವಳ ಸಂಶೋಧನೆಯೇ ಕಥೆಯ ಕೇಂದ್ರ ಬಿಂದುವಾಗಿರುತ್ತದೆ. ವಿಕ್ಟರ್ ಕಾರ್ಪೆನ್ಸಿ ಇಲ್ಲಿನ ವಿಲನ್. ಈತ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಾಗಿ ಒಂದು ಸಿದ್ಧಾಂತ ಅಥವಾ ರಹಸ್ಯ ಸಂಘಟನೆಯಾಗಿದ್ದು, ಸತ್ಯವು ಹೊರಬಂದರೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತದೆ ಎಂಬ ಭಯವನ್ನು ಹೊಂದಿದ್ದಾರೆ. ಈತ ಒಬ್ಬ ಶ್ರೀಮಂತ ವ್ಯಾಪಾರಿ ಮತ್ತು ರಹಸ್ಯ ಸಂಘಟನೆಯ ಮುಖ್ಯಸ್ಥ. ವಿಶ್ಲೇಷಣೆ. ಈತನು ಜ್ಞಾನವು ಕೇವಲ ಕೆಲವರ ಬಳಿ ಮಾತ್ರ ಇರಬೇಕು ಎಂದು ನಂಬುವವನು. ಸತ್ಯವು ಸಾಮಾನ್ಯ ಜನರಿಗೆ ತಿಳಿದರೆ ಸಮಾಜದಲ್ಲಿ ಅರಾಜಕತೆ ಉಂಟಾಗುತ್ತದೆ ಎಂಬುದು ಈತನ ತರ್ಕ. ಇದು ಅಧಿಕಾರ ಮತ್ತು ಜ್ಞಾನದ ದುರುಪಯೋಗವನ್ನು ಪ್ರತಿಬಿಂಬಿಸುವ ಪಾತ್ರವಾಗಿದೆ. ಪ್ರೇಗ್ ನಗರವೂ ಒಂದು ಪಾತ್ರ ವಹಿಸುತ್ತಾ ಇದೆ. ಡಾನ್ ಬ್ರೌನ್ ಅವರ ಕಾದಂಬರಿಯಲ್ಲಿ ನಗರ ಒಂದು ಜೀವಂತ ಪಾತ್ರದಂತೆ ವರ್ತಿಸುತ್ತದೆ. ಪ್ರೇಗ್ನ ಗೋಡೆಗಳು, ಅಲ್ಲಿನ ಚರ್ಚ್ಗಳು ಮತ್ತು ಐತಿಹಾಸಿಕ ರಸ್ತೆಗಳು ಮೌನವಾಗಿ ಕಥೆಯನ್ನು ಹೇಳುತ್ತವೆ. ಇಲ್ಲಿನ ಆಸ್ಟ್ರೋನಾಮಿಕಲ್ ಕ್ಲಾಕ್ ಕಾದಂಬರಿಯ ಪ್ರಮುಖ ತಿರುವುಗಳಲ್ಲಿ ಒಂದಾಗಿದೆ. ಈ ಕಾದಂಬರಿಯು ಪಾತ್ರಗಳ ನಡುವಿನ ಸಂಘರ್ಷಕ್ಕಿಂತ ಹೆಚ್ಚಾಗಿ ವಿಚಾರಗಳ ನಡುವಿನ ಸಂಘರ್ಷವಾಗಿದೆ. ಹಳೆಯ ಜ್ಞಾನ ಮತ್ತು ಹೊಸ ವಿಜ್ಞಾನ ಒಂದಕ್ಕೆ ಒಂದು ಹೇಗೆ ಪೂರಕವಾಗಿವೆ ಎಂಬುದನ್ನು ಈ ಪಾತ್ರಗಳ ಮೂಲಕ ಲೇಖಕರು ಕಟ್ಟಿಕೊಟ್ಟಿದ್ದಾರೆ. ಸಕಾರಾತ್ಮಕ ಅಂಶಗಳು. ರೋಚಕತೆ. ಕಾದಂಬರಿಯು ಮೊದಲಿನಿಂದ ಕೊನೆಯವರೆಗೆ ಓದುಗರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಬ್ರೌನ್ ಅವರ ವಿಶಿಷ್ಟ ಶೈಲಿಯಾದ ಅಲ್ಪ ಅವಧಿಯಲ್ಲಿ ನಡೆಯುವ ಕಥೆ ಇಲ್ಲೂ ಮುಂದುವರೆದಿದೆ. ಮಾಹಿತಿ ಸಂಗ್ರಹ. ಕಾದಂಬರಿಯಲ್ಲಿ ನೀಡಲಾದ ಕಲಾಕೃತಿಗಳು, ಇತಿಹಾಸ ಮತ್ತು ವಿಜ್ಞಾನದ ಮಾಹಿತಿಗಳು ಓದುಗರಿಗೆ ಹೊಸ ಜ್ಞಾನವನ್ನು ನೀಡುತ್ತವೆ. ಸಕಾರಾತ್ಮಕ ಅಂಶಗಳು. ನಕಾರಾತ್ಮಕ ಅಂಶಗಳು ಅಥವಾ ಟೀಕೆಗಳು. ಪುನರಾವರ್ತಿತ ಶೈಲಿ, ಫಾರ್ಮುಲಾಯಿಕ್ ಪ್ಲಾಟ್. ಹಲವು ವಿಮರ್ಶಕರ ಪ್ರಕಾರ ಡ್ಯಾನ್ ಬ್ರೌನ್ ಅವರ ಕಥೆಯ ಹಂದರವು ಪುನರಾವರ್ತನೆಯಾಗುತ್ತದೆ. ಒಬ್ಬ ವಿಜ್ಞಾನಿ, ಒಂದು ರಹಸ್ಯ, ಒಂದು ಅಪಹರಣ ಮತ್ತು ಲ್ಯಾಂಗ್ಡನ್ ಅದನ್ನು ಬಿಡಿಸುವುದು. ಈ ಮಾದರಿಯು ಓದುಗರಿಗೆ ಮೊದಲೇ ಮುಂದಿನದನ್ನು ಊಹಿಸಲು ಸಾಧ್ಯವಾಗುತ್ತದೆ. ಹುಸಿ ವಿಜ್ಞಾನ, ಸೂಡೋಸೈನ್ಸ್. ನೋಯಟಿಕ್ ವಿಜ್ಞಾನದ ಕುರಿತಾದ ಕೆಲವು ಅಂಶಗಳು ವೈಜ್ಞಾನಿಕವಾಗಿ ಸಾಬೀತಾಗಿಲ್ಲದಿದ್ದರೂ ಅವುಗಳನ್ನು ಸತ್ಯ ಎಂಬಂತೆ ಬಿಂಬಿಸಿರುವುದು ಟೀಕೆಗೆ ಒಳಗಾಗಿದೆ. ಸಮಾಜ ಮತ್ತು ಸಾಹಿತ್ಯದ ಮೇಲೆ ಈ ಕಾದಂಬರಿಯ ಪ್ರಭಾವ. ಡ್ಯಾನ್ ಬ್ರೌನ್ ಅವರ ಕಾದಂಬರಿಗಳು ಕೇವಲ ಮನೋರಂಜನೆಯನ್ನಷ್ಟೇ ನೀಡುವುದಿಲ್ಲ, ಬದಲಾಗಿ ಧರ್ಮ ಮತ್ತು ವಿಜ್ಞಾನಗಳ ನಡುವಿನ ಚರ್ಚೆಯನ್ನು ಹುಟ್ಟುಹಾಕುತ್ತವೆ. ಸೀಕ್ರೆಟ್ ಆಫ್ ಸೀಕ್ರೆಟ್ಸ್ ಕಾದಂಬರಿಯು ಇಂದಿನ ಡಿಜಿಟಲ್ ಯುಗದಲ್ಲಿ ಮನುಷ್ಯನು ತನ್ನ ಅಸ್ತಿತ್ವ ಮತ್ತು ಪ್ರಜ್ಞೆಯ ಬಗ್ಗೆ ಮರುಚಿಂತನೆ ಮಾಡುವಂತೆ ಮಾಡುತ್ತದೆ. ಉಪಸಂಹಾರ. ಮಾನವನ ಮೆದುಳು ಇದು ಕೇವಲ ಆಲೋಚನೆಗಳ ಕೇಂದ್ರವಲ್ಲ, ಬದಲಾಗಿ ಒಂದು ಪ್ರಬಲವಾದ ರೇಡಿಯೋ ಟ್ರಾನ್ಸ್ಮಿಟರ್ನಂತೆ ಕೆಲಸ ಮಾಡುತ್ತದೆ. 2. ಪ್ರಜ್ಞೆಯ ಕ್ಷೇತ್ರ, ಫೀಲ್ಡ್ ಆಫ್ ಕಾನ್ಷಿಯಸ್ನೆಸ್. ನಮ್ಮ ಆಲೋಚನೆಗಳು ತರಂಗಗಳ ರೂಪದಲ್ಲಿ ಹೊರಬಂದು ನಮ್ಮ ಸುತ್ತಲಿನ ಪರಿಸರದ ಮೇಲೆ ಪ್ರಭಾವ ಬೀರುವುದನ್ನು ಇದು ತೋರಿಸುತ್ತದೆ. 3. ಭೌತಿಕ ವಸ್ತುಗಳ ಬದಲಾವಣೆ, ಇಂಟ್ರಾಕ್ಷನ್ ವಿತ್ ಮ್ಯಾಟರ್. ನಮ್ಮ ದೃಢವಾದ ಆಲೋಚನೆಗಳು ಅಥವಾ ಸಾಮೂಹಿಕ ಪ್ರಾರ್ಥನೆಗಳು ಕ್ವಾಂಟಮ್ ಮಟ್ಟದಲ್ಲಿ ಭೌತಿಕ ವಸ್ತುಗಳ ಗುಣಲಕ್ಷಣಗಳನ್ನು ಬದಲಿಸಬಲ್ಲವು ಎಂಬುದನ್ನು ಇದು ವಿವರಿಸುತ್ತದೆ. ಡ್ಯಾನ್ ಬ್ರೌನ್ ಅವರು ಈ ಕಾದಂಬರಿಯಲ್ಲಿ ವಿವರಿಸುವುದು ಇದನ್ನೇ. ಅಂದರೆ ಮನಸ್ಸಿನ ಶಕ್ತಿಯು ಕೇವಲ ಒಂದು ಕಲ್ಪನೆಯಲ್ಲ, ಅದು ಒಂದು ಅಳೆಯಬಹುದಾದ ವಿಜ್ಞಾನ. ಒಟ್ಟಾರೆಯಾಗಿ ಹೇಳುವುದಾದರೆ, Secret of Secrets Dan Brown ಅವರ ಲೇಖನಿಯಿಂದ ಬಂದ ಮತ್ತೊಂದು ಮೇರುಕೃತಿ. ಇದರಲ್ಲಿನ ಕೆಲವು ಸಣ್ಣಪುಟ್ಟ ಕೊರತೆಗಳ ನಡುವೆಯೂ ಇದು ಇತಿಹಾಸ ಮತ್ತು ವಿಜ್ಞಾನದ ಅಭಿಮಾನಿಗಳಿಗೆ ಹಬ್ಬವನ್ನೇ ಉಣಬಡಿಸುತ್ತದೆ. ಮಾನವನ ಅಂತಿಮ ರಹಸ್ಯವು ಆತನ ಒಳಗೆ ಇದೆಯೇ ಅಥವಾ ಹೊರಗಿದೆಯೇ ಎಂಬ ಗಹನವಾದ ಪ್ರಶ್ನೆಯೊಂದಿಗೆ ಕಾದಂಬರಿ ಮುಕ್ತಾಯಗೊಳ್ಳುತ್ತದೆ.